Hi guys, how are you? ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂಡಿನಿ. ಸೊ ಎಲ್ಲರಿಗೂ welcome ಮಾಡ್ತೀನಿ ಒಂದು ಹೊಸ ಹೊಸ ಒಂದು ವ್ಲಾಗಿಗೆ. ಭಾಳ ದಿನ ವಿಡಿಯೋ ಮಾಡಿರಲಿಲ್ಲ, ಯಾಕಂದ್ರೆ ಹಿಂಗೆ ಟೈಮ್ ಬ್ಯುಸಿ, ಕೆಲಸ ಅದು ಇದು ಅನ್ಕೊಂತ. ಸೊ ಇವತ್ತು ಒಂದು ಹೊಸ ಕಂಟೆಂಟ್ ಜೊತೆ ಹೊಂಟಿ ನಿಮ್ಮ ಜೊತೆ. ಇವತ್ತೊಂದು ಟ್ರಾವೆಲಿಂಗ್ ವಿಡಿಯೋ ಆಗಿರ್ತದ. ಎಲ್ಲಿಗೆ ಹೊಂಟಿನಪ್ಪ ಅಂತ ಜೇವರ್ಗಿಗೆ ಹೊಂಟಿನಿ. ನಮ್ಮದು ಫ್ರೆಂಡ್ ಗಣೇಶ್ ಅಂತ ಅವ್ರದ್ದು ಸ್ವಲ್ಪ ಪೂಜಾ ಅದ, ಶಾಪ್ ಪೂಜಾ, ಮಷಿನ್ ಪೂಜಾ ಅದಾವ. ಸೊ ಆ್ಯಕ್ಚುಲಿ ಮುಂಜಾನೆ ಹೋಗ್ಬೇಕಾಗಿತ್ತು, ಟೈಮ್ 1:30 ಆಗ್ಯದ. ನೋಡ್ಬೋದು ನೀವು. ಆ್ಯಕ್ಚುಲಿ 11ಕ್ಕೆ ಬಾಂದಿದ್ ನಾವ, ಆದ್ರೂ ಲೇಟ್ ಆಗ್ಯದ. ಚಲೋ ಬರ್ರಿ ಹೋಗಮ್ಮಿ. ಈಗ ಇನ್ನೊಬ್ರು ಸಿದ್ದು, ನಮ್ಮ ಫ್ರೆಂಡ್ ಸಿದ್ದು ಮುತ್ತವ್ರಿಗೆ ಪಿಕಪ್ ಮಾಡಬೇಕು. ಸೊ ಈಗ ಆಳಂದ ಚೆಕ್ ಪೋಸ್ಟ್ಲಿಂದ ಬಿಡತ್ತೀನಿ. ರಾಮ ಮಂದಿರ ಬಲ್ಲಿ ನಿಂತಾರ ಅವರು. ಅಲ್ಲೇ ಅವ್ರಿಗೆ ಪಿಕಪ್ ಮಾಡಿ ಮತ್ತು ಮುಂದೆ ಜೇವರ್ಗಿ ಹೋಗ್ಬೇಕು. ಬರ್ರಿ ತೋರಿಸ್ತೀನಿ, ಅವ್ರಿಗೆ ಪಿಕಪ್ ಮಾಡ್ತೀನಿ, ಅವ್ರಿಗೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಗೈಸ್, ನಾ ರಾಮ ಮಂದಿರಿಗೆ ಬಂದೀನಿ, ನೋಡ್ಬೋದು. ಸಿಗ್ನಲಿಗೆ ಬಂದು ನಿಂತೀನಿ. ನಮ್ಮ ಗುರುಗಳು ಆ ಕಡೆ ನಿಂತಾರಂತ, ಅಸಲು ಜೇವರ್ಗಿ ಹೋಗೋ ರೋಡ್ ಬಸ್ ಸ್ಟಾಪಿಗೆ ನಿಂತಾರಂತ. ಸೊ ಅವ್ರಿಗೆ ಪಿಕ್ ಮಾಡಿ ಜೇವರ್ಗಿ ಹೋಗೊಮ್ಮೆ. ಮತ್ತು ಮುಂದಿನ ಏನತ್ತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಅಲ್ಲೆಲ್ಲ ಅಲ್ಲಿನ ಇಬ್ಬರು ದೋಸ್ತರು ಹೋಗ್ಯಾರ, ಮತ್ತು ಸುನೀಲ್ ಅಂತ ಮತ್ತು ಮಹೇಶ್ ಅಂತೇಳಿ. ಅಲ್ಲ ಏನೇನು ಮಜಾ ಮಾಡ್ತೀವಿ ಎಲ್ಲ ತೋರಿಸ್ತೇನೆ ನಿಮ್ಗೆ, ಪೂಜಾ ಗೀಜಾ ಎಲ್ಲ. ಬರ್ರಿ. ಮೊದ್ಲ ಸಿದ್ದು ಮುತ್ತವ್ರಿಗೆ ಪಿಕ್ ಮಾಡಮ್. ಏ ಬಾಣ, ಮುಂದೆ ಬಾ. ಗುರುಗಳು ಹಾಯ್ ಮಾಡೋಣ, ಹಾಯ್ ಮಾಡ, ಪಟ್ಟಂತ ಹಾಯ್ ಮಾಡ. ಗುರುಗಳು ಬಂದ್ರು, ಚಲೋ ಜೇವರ್ಗಿ ಹೋಗೋಮೆ. Vlogging, vlogging, vlogging. ಚಲೋ, let's go to Jevargi. ಅಲ್ಲಿ ಇನ್ನ ಇಬ್ರು ಕಾಯ್ಲತ್ತಾರ. ಗೈಸ್, ಜಸ್ಟ್ ಬಂದು ರೀಚ್ ಆದ್ವಿ. ಗಣೇಶ್ವರ ಕಾರ್ ಅದ ನೋಡೋಣ ಇದು. ಜಸ್ಟ್ ಬಂದು ರೀಚ್ ಆಗಿವಿ. ಇಲ್ಲಿ ನೋಡ್ಬೋದು, ಅಲ್ಲೇನು ಮಂಟಪ ಕಾಣ್ಲತ್ತ. ಅಣ್ಣ ಬಾ, ಹೋಗಂ ಬಾ, ಬರ್ತಾರ ಅವ್ರು. ನೋಡಿ ತೋರಿಸ್ತೀನಿ ಬರ್ರಿ ನೀವು ಪೂಜಾ. ಅಣ್ಣ, ಇವ್ರು ನಮ್ಮ ಫ್ರೆಂಡ್ ಮಹೇಶ್ ಅಂತೇಳಿ, ಸುನೀಲ್ ಅಂತೇಳಿ.
ಹಾಯ್, ನಮಸ್ಕಾರ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಣ ಎಲ್ಲರೂ ಜಾಯ್ನ್.
ಸಬ್ಸ್ಕ್ರೈಬ್ ಮಾಡಂತೇಳಿ, ಸಬ್ಸ್ಕ್ರೈಬ್ ಮಾಡಂತೇಳಿ, ಸಬ್ಸ್ಕ್ರೈಬ್ ಮಾಡಂತ. ನೀ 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 ಹಂಗೆ ಹೋತಿ.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಅಂತಂದಲ್ಲ.
ಗೈಸ್, ಇಲ್ಲಿ ನೋಡ್ರಿ ನಮ್ಮ ಗಣೇಶ್ ಅವ್ರದೆಲ್ಲ ಮಷಿನ್ಸ್, ಮಷಿನ್ ಪೂಜೆ ಆಯ್ತು, ಅದಕ್ಕೆ ಬಂದಿದ್ವಿ ಇವತ್ತು. ಇವೇ ಮಷಿನ್ಸ್ಗಳು ನೋಡ್ರಿ. ಅಲ್ಲಿಂದ ನಿಮ್ಗೆ ಎಲ್ಲಿಂದ ತೋರಿಸ್ಲತ್ತೀನಲ್ಲ, ಅಷ್ಟು ಇವ್ರದೇ. ಇವೆಲ್ಲ ತೊಗರಿ ರಾಶಿ ಮಷಿನ್ಸು, ಇವೆಲ್ಲ ಪಿಕಪ್ಗಳು.
ನಮಗೊಂದು ಯಾವ್ದಾರು ಕೊಡ್ರಿ, ಅದ್ರ ಕೊಡ್ರಿ, ಅದ್ರ ಕೊಡ್ರಿ, ಅದೇ ಕೊಡು, ದೊಡ್ಡದು ಕೊಡ್ರಿ ಮತ್ತೆ.
ಇದೇ ಗಾಡಿ ಎಲ್ಲ ಹೊಸ ತಗೊಂಡಿದ್ ಮೊನ್ನೆ.
ಹಾ, ಇದೆ ಅಣ್ಣ. ಇದು ಅಣ್ಣ, ಇದು ಭಾಳ ಚೀಪ್ ಸಿಕ್ಕದ ನೋಡಿ.
ಗಣೇಶ್ ಮಾಲಕ್ ಇರೋರೆ.
ಇದು ಏನದ 4.5 ಲಕ್ಷ ಸಿಕ್ಕದ ಅಣ್ಣ. ಬಟ್ ಅದಕ್ಕೆ 2.5 ಲಕ್ಷ ರೂಪಾಯಿ ಏನದ ಹಿಂದ
ಹಾ,
ಟೈರ್ ಹೋಗ್ಯಾವ, ಹೊಸ ಟೈರ.
ಮುಂದೆ ಎಲ್ಲ ಟೈರ್ ಹಾಕಿರಣ.
ಬಟ್ ಅದು ಸ್ಟೆಪ್ನಿ
ಸ್ವಲ್ಪ ಏನದ
ಬರೀ ಮ್ಯಾಗಿನ ಬಾಡಿ ರೆಡಿನೇ ಐತೆ.
ಏನದ ಮ್ಯಾಗಿನ
ನಂದು ಒಪಿನಿಯನ್ ಏನದ, ಇದು ಸ್ವಲ್ಪ ಚೇಂಜ್ ಮಾಡೋದ ಅಣ್ಣ.
ಮ್ಯಾಗಿನ ಸುಲ್ತಾನ್ ತೆಗೆದು.
ಚೇಂಜ್ ಮಾಡ್ಬಿಟ್ರೆ ಎಲ್ಲ ಇದು ಜೇವರ್ಗಿ ಮಹಾಲಕ್ಷ್ಮಿ ಸ್ಟೋರ್ಸ್ ಅಂತ ಇಟ್ರೆ ನಡೀತದ ಅದು ಏನ್ರಿ.
ಏ ಗುರುಗಳು ಮ್ಯಾಲ ಏರ್ ಕುಂತಾರಲ್ಲ.
ಇದು ಮೊನ್ನೆ ರೀಸೆಂಟ್ಲಿ ಹೊಸ ತೊಗೊಂಡ್ರಣ. ಇದು ಎಷ್ಟು ಬಿದ್ದರಿ ಗಣೇಶ್ವರಿ?
ಓಕೆ,
ಇದು ಎಷ್ಟು ಬಿದ್ದರಿ ಗಣೇಶ್? ಓ ಗಣೇಶ್ವರಿ, ಓ ಗಣೇಶ್ವರಿ, ಎಷ್ಟು ಬಿದ್ದ ಪ್ರೈಸ್ ಇದು? ಇನ್ನೂ 1 ಲಾಖ ರೂಪಾಯಿ ಹಾಕ್ರೆ ಹೊಸದೇ ಸಿಗುತ್ತೆ ನೋಡ್ರಿ ಗಣೇಶ.
ಕಡೆಯಿಂದ ಗಣೇಶ್ ಅವರಿಗೆ ಶಾಲ್ ಹಾಕುತ್ತಿರೋದು ಸನ್ಮಾನ, ಸನ್ಮಾನ ಅನ್ಬೇಕು.
ಅಣ್ಣ, ನೀನು ಬಾ ಹಂಗೆ.
ಇಲ್ಲ.
ಎದುರಿಂದ ರೆಕಾರ್ಡಿಂಗ್ ಮಾಡು. ಬನ್ನಿ.
ಫೋರ್ ಸ್ಕ್ವೇರ್ ಕಡೆಯಿಂದ ಗಣೇಶ್ ಅವರಿಗೆ ಸನ್ಮಾನ ಮಾಡುತ್ತಿರೋದು.
ಅವ್ರದೇ ಶಾಲು, ಅವ್ರದೇ ಹಾರ.
ಎಲ್ಲ ಅವ್ರದೇ ಶಾಲ್, ಅವ್ರದೇ ಹಾರ.
ಏ, ಯಾಕೆ ಇದು ಹೇಳ್ಬೇಕಲ್ಲ?
ಏ ಮಹೇಶ್ವರ ಆಕ್ಟಿವ್ ಪೂರ ವ್ಲಾಗ್ನ, ಮಹೇಶ್ವರ ಆಕ್ಟಿವ್ ಪೂರ. ಬರ್ರಿ ಗೈಸ್, ಬರ್ರಿ ಊಟ ಮಾಡಮ್ಮ.
ಏನ್ ಮತ್ತೆ ವ್ಯವಸ್ಥೆ ಆತನ?
ಊಟ ಆದ್ಮೇಲೆ ಸಿಗ್ತೀನಿ ನಿಮಗೆ. ಗಣೇಶ್ ಅವರೇ, ಸ್ವೀಟ್ ಬೇಕಾ, ಚಪಾತಿ ಬೇಕಾ?
ಹಾಂ ಹಾಂ ಸರಿ.
ಓ, ಬರ್ರಿ ಅಣ್ಣ, ಈ ಕಡೆ ಬರ್ರಿ, ನೀವು ಬರ್ರಿ.
ಯಾರಿಗ್ರಿ ಸರ್?
ಮತ್ತೆ ಸುನೀಲ, ಹ್ಮ್ ಹ್ಮ್ ಹ್ಮ್
ಏನೇನು ಇವತ್ತು ನಾವು ಗಣೇಶ್ ಅವ್ರದ್ದು ಪೂಜೆಗೆ ಬಂದಿದ್ವಿ ಇಲ್ಲಿ. ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗಿತ್ತು.
ಮುಂದಿನ ವರ್ಷ ಬರತನ ಜೋಡಿ ಮೇಲೆ ಬರ್ಲಿ.
ಹ್ಮ್
ಮುಂದಿನ ಮುಂದಿನ
ಹ್ಮ್
ಮುಂದಿನ ವರ್ಷ ಬರತನ ಪೂಜೆಕ ಜೋಡಿ ಜೋಡಿಲೇ ಬರ್ಲಿ ಅಲ್ಲ.
ಸಲ ಬರತನ ಜೋಡಿ.
ಜೋಡಿ ಜೋಡಿಲೆ ಪೂಜೆ ಮಾಡ್ಲಿ,
ಅದ್ರ ನೆಕ್ಸ್ಟ್ ವರ್ಷ ಏನದ ಮೂವರ್ ನಾಲ್ಕು ಅಲ್ಲ ಅಣ್ಣ, ಜೋಡಿ ಜೋಡಿ ಜೋಡಿ
ಮೂರ್ ಮಂದಿ ಆಗಿ ಪೂಜೆ ಮಾಡ್ಲಿ.
ಜೋಡಿ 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 ಎಲ್ಲ ಮಷಿನ್ ಎಲ್ಲ
ಆಯ್ತು, ಇನ್ನೊಂದು 15 ಡೇಸ್ದಾಗ ನಮ್ಮ ಸುನಿಲ್ ಅವ್ರ ಮ್ಯಾರೇಜ್ ಅದ.
15 ಡೇಸ್ ನಮ್ಮ
ಇಲ್ಲ, ಒನ್ ಮಂತ್.
ಅಚ್ಚ, 15 ಡೇ ನಮ್ಮ ಒಂದ್ ತಿಂಗಳು ಮ್ಯಾರೇಜ್ ಅದ, ಒಂದ್ ತಿಂಗಳು ನಮಗೆ.
ಮೇ 13 ಅದ, ನೆಕ್ಸ್ಟ್ 12
ನಿನ್ನೆ ಒನ್ ಮಂತ್.
ಹಾಂ ಹ್ಮ್ ಹ್ಮ್
ನಿನ್ನೆಗೆ ಒಂದು ಮಂತ್ ಅದ.
ಊಟ ಆಮೇಲೆ ಬಂದಂದ್ರೆ ರಾತ್ರಿ ಇದ್ದು ಹೋಗ್ತಾನ ನಾವು. ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್.
ಮತ್ತೇನು ಮಹೇಶ್ವರೇ, ಮಹೇಶ್ವರೇ, ಮತ್ತೇನು ಹೇಳ್ರಿ ಮಹೇಶ್ವರೇ?
ಗಣೇಶರದು ಏನದ ಅವ್ರ ಆಗ್ರೋ ಏನೋ ಏಜೆನ್ಸಿ ಅತ್ತ, ಅವ್ರ ಪೂಜೆ ಆಯಿತು, ಫಸ್ಟ್ ಕ್ಲಾಸ್
ಹ್ಮ್ ಹ್ಮ್
ಆಗ್ರೋ ಏಜೆನ್ಸಿ.
ಊಟ ಆಯಿತು.
ಹ್ಮ್
ಫಸ್ಟ್ ಕ್ಲಾಸ್. ಅದ್ರೊಳಗೆ ಬೆಸ್ಟ್ ಅಂದ್ರೆ ಹೋಳಿಗೆ ಆಗ್ಯದ.
ಹ್ಮ್ ನೋಡಿ, ಇಲ್ಲ ತಿನ್ಲಾರ್ದೆ ಹೆಂಗೈತ್ರಿ ಟೇಸ್ಟ್ ನೀವು?
ಬಟ್ ನಾ ತಿಂದಿಲ್ಲ. ಬಟ್ ವಾಸನೆದಾಗೆ ಇಲ್ಲ, ಸ್ಮೆಲ್ದಾಗೆ ಗೊತ್ತೈತಿ ಇದು ಭಾರಿ ಟೇಸ್ಟಿ ಆಗ್ಯದ ಅಂತ.
ಹ್ಮ್ ಹ್ಮ್
ಇಲ್ಲಿ ಗಣೇಶರ ಅಣ್ಣರು ಹೊಂಟಂಗೆ ಕಾಣತ್ತಾರ ಕಾರ್ದಾಗ.
ಗಣೇಶ ಅಣ್ಣವ್ರು ಯಾರು ನೋಡ್ಕೋಬೋದು ನೀವೇ, ಜೂಮ್ ಮಾಡ್ಲೆ
ಅಲ್ಲ,
ಅಲ್ಲ. ಮತ್ತೆ
ಅವ್ರು ಇಲ್ಲಿ ಬಾಜುದವ್ರು ಆರಾಮ್ಸೆ ಆಂದೆ ಆಂದೆ ಅಲ್ಲತ್ತಾರ. ಅವ್ರು ನಮ್ಮ ಅಣ್ಣವ್ರೇ ಆಗ್ಬೇಕು ಅವರು.
ಸ್ವಲ್ಪ ಹೊಡಿತಾರೆ ಅವ್ರು ನಮಗೆ.
ನಾವು ಇಲ್ಲಿ ಬಂದಾಗಿತ್ತು ಯಾವುದು ಬಿಲ್ಡಿಂಗ್, ನಾವು ಇಲ್ಲಿ ಬಂದಾಗ ಯಾವುದು ಬಿಲ್ಡಿಂಗ್ ಅದು ಯಾವುದು ಇರಲಿಲ್ಲ ಇಲ್ಲಿ.
ವ್ಲಾಗ್ ಮಾಡಿದ್ದಿಲ್ಲ, ವಿಡಿಯೋ ವಿಡಿಯೋ.
ಇವಾಗೆಲ್ಲ ಹೊಸ ಹೊಸ ಬಿಲ್ಡಿಂಗ್ ಆಗ್ಯಾವ. ಇದೆಲ್ಲ ಫರ್ನಿಚರ್ ಎಲ್ಲ ಆಗ್ಯಾವ ಇಲ್ಲೆಲ್ಲ.
ಅಲ್ಲಿ ಅಣ್ಣ, ಅದು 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 ಏನು ಕಂಬ ಕಾಣತ್ತ, ಅದು IB ನೋಡೋದು, ಜೇವರ್ಗಿ IB ಅದು.
ಮುಂಚೆ ಇರಲಿಲ್ಲ. IB ಅಲ್ಲಿ ಎದುರುಗಡೆ ಕಾಣಿಸ್ತಿರೋದು IB.
ಹಾ ಸರಿ ರೀ ಮಹೇಶ್ವರ.
ಕಾರ್ದು ಸೈಡ್ ಸಿಗ್ಲಿ ಅಂತ ಹಾರ್ನ್ ಉಂಟು.
ಅಣ್ಣ, ಇದು ತಗೋಣ, ಫರ್ನಿಚರ್ ದುಕಾನ್ ತಗೋಣ. ಫರ್ನಿಚರ್ ಇವು ಏನವ ಅಲ್ಮಾರಿ ಗಿಲ್ಮಾರಿ ಮುಂದೆ ಗಣೇಶ ಗಣೇಶ ಇಲ್ಲೇ ಬುಕ್ ಮಾಡವ. ಫರ್ನಿಚರ್ ಪಡ ಗಿಡ ಎಲ್ಲ.
ಅಣ್ಣನ ವಿಡಿಯೋ ಮಾಡೋಣ, ಪಾಪ ಅವ್ನು ವಿಡಿಯೋ ಮಾಡ್ಕೊ ಕೈ ಮಾಡ್ತಾನೆ. ಅವರೆಲ್ಲ ದುಕಾನ್ದವರು ಶಾಪ್ದವರು ಕೈಯೆಲ್ಲ ಮಾಡಲ್ತಾರ ವ್ಲಾಗ್ ಮಾಡಿ.
ಇಲ್ಲ ಇಲ್ಲೇ ಫ್ಯಾನ್ಸ್ ಆಗ್ಬಿಟ್ರಪ್ಪ, ಫ್ಯಾನ್ ಬೇಸ್ ದೊಡ್ಡದಾಯ್ತು ಇದು.
ಇದು ಏನದ, ಇದು ಕಾಂಪ್ಲೆಕ್ಸ್ ಏನದ, ಮಲ್ಲಮ್ಮ ಗೌಡ್ತಿ ಲೇಔಟ್ ಕಾಂಪ್ಲೆಕ್ಸ್ ಅಂತ, ಶರ್ಮತ್ ನಗರ ಅಂತ ಅದು.
ಮಾಲಿ ಪಾಟೀಲ್ ಕಾಂಪ್ಲೆಕ್ಸ್. ಏನೇನ್ ತೊಗೊಂಡ್ರಿ?
ಪುಗ್ಗ ಬೇಕು ನಂಗೆ, ಪುಗ್ಗ ಬೇಕು ನಂಗೆ, ಪುಗ್ಗ ಬೇಕು ನಂಗೆ, ಪುಗ್ಗ ಬೇಕು.
ಹಾ ಹಾ ತಗೋಪ್ಪ ಸುನಿಲ್, ಪುಗ್ಗ ತಗೋತಾನಂತ. ತಗೋ ಸುನಿಲ್, ಪುಗ್ಗ ತಗೋ.
ನಂಗೆ ಅದು ಬೇಕಂದ್ರೆ ಸ್ಪೈಸಿ ಚಿಕನ್ 65.
ಏನೇನು ಬೇಕು ತೋರಪ್ಪ ಪಟ ಪಟ. ನಡ್ರಿ ಹೋಗಮ್ ಗುಡಿಗೆ.
ಲಾಲಿಪಾಪ್ ಬೇಕು ನಂಗೆ, ಲಾಲಿಪಾಪ್ ಬೇಕು ನಂಗೆ.
ಗುಡಿ ಹೋಗೋಣ ನೋಡ್ರಪ್ಪ ಮೊದ್ಲು.
ಬಾ.
ಆಯ್ತಾ? ಚಲೋ. ಎಲ್ಲರಿಗೂ ಲಕ್ಷ್ಮೀ ಗುಡಿಗೆ ಹೊಂಟಿವಿ, ಮಹಾಲಕ್ಷ್ಮಿ ಗುಡಿಗೆ.
ಇಲ್ಲ, ಹಜರತ್ ಮೆಹಬೂಬ್ ಸುಜಾನ್ ಗುಡಿ ಇದೆ ನೋಡೋಣ.
ಸೊ ಬರ್ರಿ, ಲಕ್ಷ್ಮೀ ಗುಡಿ ತೋರಿಸ್ತೀನಿ ಇವತ್ತು ನಿಮ್ಗೆ. ಮಹಾಲಕ್ಷ್ಮಿ ಗುಡಿ, ಜೇವರ್ಗಿ ಮಹಾಲಕ್ಷ್ಮಿ ಗುಡಿ.
ಭಾಳ Old, 75 years Calcutta Devi hotel ಅಂತ ನೋಡೋಣ.
ಮಹೇಶ್ ಅವ್ರು ಪೂರಾ ಆಕ್ಟಿವ್ ಗೈಸ್. ನೋಡ್ರಿ, ಮಹಾಲಕ್ಷ್ಮಿ ಗುಡಿಗೆ ಬಂದೀವಿ ನಾವು. ಜೇವರ್ಗಿ ಫೇಮಸ್ ಟೆಂಪಲ್ ಇದು.
ಇದು ಮಠ.
ಇದು ಮಠ, ಇದು ಟೆಂಪಲ್.
ಬರ್ರಿ ನೀವು, ನಾಳೆ ಯೂಟ್ಯೂಬ್ದಾಗ ಬರ್ತೇನೆ ನೀವು.
ಈಗ ನೋಡಿದ್ರಲ್ಲ, ಈಗ ಮಹಾಲಕ್ಷ್ಮಿ ಟೆಂಪಲ್ನ ದರ್ಶನ ಮಾಡಿದ್ವಿ, ಮಹಾಲಕ್ಷ್ಮಿ ಗುಡಿದು. ಸೊ ಇಲ್ಲಿ ಒಂದು ಜಾತ್ರೆ ಆಗ್ತದ, ಭಾಳ ವಿಜೃಂಭಣೆ ಜಾತ್ರೆ ಆಗ್ತದ. ಯಾವಾಗ ಹೇಳಿದ್ರು ಜಾತ್ರೆ?
ನಾವು ದೀಪಾವಳಿ
ದೀಪಾವಳಿಗಿಂತ before 1-2-3 days before ಜಾತ್ರೆ ಭಾರಿ ಆಗ್ತದ.
ಒನ್ಲಿ ಬಿಫೋರ್.
ಏ ಅಣ್ಣ, ಇದು ಹಾಕ್ಬಾ ಅಣ್ಣ ಇದು.
ಗೈಸ್, ದರ್ಶನ ಎಲ್ಲ ಆಯ್ತು.
ದರ್ಶನ ಎಲ್ಲ ಚೆನ್ನಾಗಾಯ್ತು.
ಹಂಗೈತಣ್ಣ ದರ್ಶನ ಚಲೋ ಆಯ್ತಾ?
ಏ ಮಸ್ತ್ ಆಗ್ಯದ ಅಣ್ಣ. ನಾವೊಂದು ಹೇಳಿದಿಲ್ಲ ಅಣ್ಣ, ಅದು ಒಂದು ನಾ ಹೇಳಿ ಹೆಂಗ ಅಣ್ಣ.
ಏ ಬೇಡ, ಅವೆಲ್ಲ ಹಂಗಿಲ್ಲ, ಅವೆಲ್ಲ ಹೇಳ್ಬಾರ್ದು ಅವೆಲ್ಲ.
ಏನಂತ ಜೋಡಿ ಅಲ್ಲಿ ಮೂರು ಮುಗರಾಗಿಲ್ಲ
ಅವೆಲ್ಲ.
ಊರಲ್ಲಿ ಹಾಕು.
ನಾಲ್ಕು ಟ್ವಿನ್ಸ.
ಸೊ
ಪ್ರಿನ್ಸ್ ಅಲ್ಲ ಅಣ್ಣ, ಅವ್ನ್ ಗಂಡ ಒಂದ್ ಹೆಣ್ಣ ಅಲ್ಲಿ.
ಈಗ ಪಟ್ಟಂತ ಹೋಗ್ತೀವಿ
ಅದೇ ಗಂಡ ಹೆಣ್ಣು ಟ್ವಿನ್ಸೇ ಅವು, ಟ್ವಿನ್ಸೇ.
ಹಾ, ಎರಡು ಗಂಡು ಮಕ್ಳು ಎರಡು ಹೆಣ್ಣು ಮಕ್ಳು.
ಗುಲ್ಬರ್ಗ ಕಡೆ ಪಯಣ. ಗಣೇಶಿಗೆ ಲಾಸ್ಟ್ ಭೇಟಿ ಕಾರ್ಗಿರ್ ತೊಗೊಂಡು ಹೋಗ್ತೀವಿ.
ಅಲ್ಲಿ ಹಾದಿ ಹೋದ ಮತ್ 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 ಬರ್ತೀವಿ ಮತ್ತೆ.
ಚಲೋ ಗೈಸ್, ಎಲ್ಲರದು ಊಟ ಆಯ್ತು, ವಾಕಿಂಗ್ ಆಯ್ತು, ಮಹಾಲಕ್ಷ್ಮಿ ಟೆಂಪಲ್ ದರ್ಶನ ಆಯ್ತು. ಎಲ್ಲರೂ ಮೊಕೊಲಕ್ ಸಜ್.
ಎಲ್ಲರೂ ಒಂದ್ 10 ನಿಮಿಷ ಗಣೇಶ್ ಬರ್ತೀನಿ ಅಂತಂದನ ವೇಟ್ ಮಾಡಲ್ತೀವಿ ಎಲ್ಲರೂ.
ಹಾ,
ಗಣೇಶಂದು ಬಿಲ್ ಹರಿಯದ ಅವನಿಗೆ ಬಿಲ್ ರಸೀದ್ ತಗೊಂಡೇನದ ನಾವು ನಮ್ಮ ಪ್ರಯಾಣ ಗುಲ್ಬರ್ಗಿ ಕಡೆ ಮಾಡ್ತೀವಿ.
ಬಿಲ್ ಅದ ಈಗ. ಫಸ್ಟ್ ಬಿಲ್ ಮಹೇಶ್ ಅವ್ರು ಇರ್ತಾರ, ಕ್ಯಾಶ್ ನಾವು ಇಸ್ಕೊಂಡ್. ಏನಂತ ಸುನಿಲ್? ಮಹೇಶ್ ಅವರೇ, ಬಿಲ್ ರೆಡಿ ಮಾಡ್ರಿ.
ಓಕೆ ಅಣ್ಣ, ಓಕೆ. ಓಕೆ ಅಣ್ಣ.
ನಿಮ್ದು ಇವತ್ತಿ ಬೇರೆ ಕಾಣತ್ತದ.
ಹ್ಞೂ ಹ್ಞೂ ಓಕೆ ಅಣ್ಣ, ಓಕೆ.
ಗೈಸ್, ಗುಲ್ಬರ್ಗ ಬಂದೆ. ಆಕ್ಚುಲಿ ಅಲ್ಲಿ ಪ್ಲಾನ್ ಬೇರೆ ಆಯ್ತು. ಸೊ ಹಂಗಾಗಿ ಬಂದ್ಬಿಟ್ಟೆ ನಾ ಗುಲ್ಬರ್ಗ. ಇನ್ನ ಅವ್ರು ಇನ್ನ ಇವರು ಸುನಿಲ್ ಮತ್ತು ಮಹೇಶ್ ಅಲ್ಲೇ ಅದಾರ. ನಾ ಮತ್ತೆ ಸಿದ್ದು ಮುತ್ತೆ ಬಂದೆ. ಸಿದ್ದು ಮುತ್ತೆ ಜಸ್ಟ್ ಹೋದ್ರಿ ಈ ಕಡೆಯಿಂದ, ತೋರ್ಸಕ್ಕಾಗ್ಲಿಲ್ಲ. ಸೊ ಬರ್ರಿ, ಮನೆಗೆ ಹೋಗ್ತೀನಿ. ಮನೆಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಜಸ್ಟ್ ಬಂದು ಮನೆಗೆ ಬಂದೀನಿ. ಸೊ ಇದು ವ್ಲಾಗ್ ಇಲ್ಲ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್, ಫಾಲೋ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಸೊ ನಿಮ್ಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಬಾಯ್ ಬಾಯ್.